ಮಧುಮೇಹ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಮಧುಮೇಹ ಬಂತು ಅಂತಂದ್ರೆ ಜೀವನ ಪೂರ್ತಿ ಔಷಧಿ ತೆಗೆದುಕೊಳ್ಬೇಕು ಅನ್ನುವಂತಹ ಭಾವನೆ ನಿಮ್ಮಲ್ಲಿದೆಯೇ? ಔಷಧವನ್ನು ನಿರಂತರವಾಗಿ ತೆಗೆದುಕೊಳ್ಳುವ ಸಮಸ್ಯೆಗೆ ತಾನು ಎದುರಾಗ್ತಾ ಇದ್ದೇನೆ ಅನ್ನುವಂಥ ಭಯ ನಿಮ್ಮಲ್ಲಿದೆಯಾ? ಇದ್ಯಾವುದೇ ಭಯ ನಿಮಗೆ ಬೇಡ. ನಮ್ಮ ಪುರಾತನ ವೈದ್ಯ ಪದ್ಧತಿಯಲ್ಲಿದೆ ಮಧುಮೇಹಕ್ಕೆ ಪರಿಹಾರ. ಯಾವುದೇ ಔಷಧ ಅಥವಾ ನಿರಂತರ ಪಥ್ಯದಿಂದ ಪರಿಹಾರ ದೊರೆಯುವಂಥ ಒಂದು ಅವಕಾಶ ನಿಮಗಿದೆ. ಆ ಬಗ್ಗೆ ನಾವು ಮಾಹಿತಿ ಹೇಳ್ತೇವೆ, ಬನ್ನಿ. ನಾನು ನಿಮ್ಮ ರಾಘವೇಂದ್ರ ಹೆಗಡೆ ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬೈರುಂಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಮ್ಮೆ ಕೊಟ್ಟಿಗೆಯಲ್ಲಿದ್ದೇವೆ. ವಾಸ್ತವವಾಗಿ ಇವತ್ತು ಪ್ರಪಂಚದಾದ್ಯಂತ ನೀವು ತಿಳಿದ ಹಾಗೆ ಮಧುಮೇಹದ ಸಮಸ್ಯೆ ಹಲವರನ್ನು ಕಾಡ್ತಾ ಇದೆ. ಆದರೆ ಈ ರೋಗಕ್ಕೆ ತಲೆತಲಾಂತರಗಳಿಂದ ಒಬ್ಬರು ಹಳ್ಳಿ ಔಷಧಿ ಅಂದರೆ ವನಸ್ಪತಿ ಔಷಧಿಯನ್ನು ಕೊಡ್ತಾ ಇದ್ದಾರೆ. ನಾವು ಇವತ್ತು ನಿಮಗೆ ಅವರನ್ನು ಪರಿಚಯಿಸಲಿಕ್ಕಿದ್ದೇವೆ. ಬನ್ನಿ, ಅವರನ್ನು ಪರಿಚಯಿಸ್ಕೊಳ್ಳೋಣ ಮತ್ತು ಆ ಔಷಧದ ವಿಶೇಷತೆಗಳೇನು, ಅದು ಹೇಗೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅವರು ಶ್ರೀಯುತ ವಿಶ್ವೇಶ್ವರ ರಾಮಚಂದ್ರ ಹೆಗಡೆಯವರು. ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ವಿಶ್ವೇಶ್ವರ ಹೆಗಡೆ.
ನಮಸ್ಕಾರ.
ವಿಶ್ವೇಶ್ವರ ಹೆಗಡೆಯವರೇ, ನೀವು ಎಷ್ಟು ಸಮಯದಿಂದ ಈ ಮಧುಮೇಹಕ್ಕೆ ಔಷಧಿಯನ್ನು ಕೊಡ್ತಾ ಇದ್ದೀರಿ?
ನಮ್ಮ ಅಜ್ಜ ತಂದೆಯರೇನು ಕೊಡ್ತಾ ಇದ್ದಾರೆ, ನಾನೇ ಕೊಡ್ಲಿಕ್ಕೆ ಈಗ 40 ವರ್ಷ ಆಯಿತು. ತಂದೆಯವರು ಕೊಡ್ತಾಯಿದ್ರು, ತಂದೆಯವ್ರ ನಂತರ ನಾನು ಕೊಡ್ತಾ ಇದ್ದೇನೆ. ಗುರುವಾರ ಭಾನುವಾರ ಡೈಲಿ ಕೊಡೋಗ್ತೇನೆ.
ಓಕೆ.
ಭಾಳ ಜನ ಬರ್ತಾರೆ ದೂರ ದೂರಿಂದ, ಬೊಂಬೈ, ಗೋವಾ, ಈ ಕಡೆಯಿಂದ ದಾವಣಗೆರೆ ಗಿವಣಗೆರೆಯಿಂದ ಬರ್ತಾರೆ. ಭಾಳ ಮಂದಿಗೆ ಅನುಕೂಲ ಆಗಿದೆ.
ವಾಸ್ತವವಾಗಿ ಆ ಔಷಧದ ಕಂಟೆಂಟ್ ಏನು, ಅಂದರೆ ಏನನ್ನು ಒಳಗೊಂಡಿರ್ತದೆ ಅದು?
ಅದಕ್ಕೇನಿಲ್ಲ, ವನಸ್ಪತಿದೇ ಎಲ್ಲ ಗಿಡಮೂಲಿಕೆದೆಲ್ಲ ಚಕ್ಕೆ ಎಲ್ಲ ಹಾಕಿ ಒಣಸಿ ಪೌಡ್ರ್ ಮಾಡಿ, ಮತ್ತು ನಾವು ಮಿಕ್ಸರಿ ಹಾಕಿದ್ರೆ ಒಳ್ಳೊಳ್ಳೆ ಕುಟ್ಟಿ ಪೌಡ್ರ್ ರೆಡಿ ಮಾಡ್ತೇನೆ. ಅದ್ರ ಏನಕ್ಕೆ ಅಂದರೆ ಬಿಸಿ ಬಿಸಿ ನೀರಲ್ಲಿ ಒಂದು ಚುಟ್ಕಿ ಹಾಕಿ ಕುಡಿದ್ರೆ ಎಷ್ಟು ಹಾಯಿ ಇದ್ದರೂ ಲೇಬಲ್ ಬರ್ತದೆ. 140 120ಕ್ಕೆ ಬಂದು ನಿಲ್ತದೆ. ಒಂದು ಯಾಕೆ ಒಂದು ಕಂಟಿನ್ಯೂ ಒಂದು 4-5 ತಿಂಗಳ ಉಪಯೋಗಿಸ್ಬೇಕು. ಡಾಕ್ಟ್ರ್ ಮೆಡಿಷನ್, ಇಂಗ್ಲೀಷ್ ಮೆಡಿಷನ್ ಹಂಗೆ 2 ವರ್ಷ 3 ವರ್ಷ ಒಂದು ಕಂಟ್ರೋಲ್ ಬರಲಿಕ್ಕೆ ಬೇಕಾಗೋದಿಲ್ಲ. ನಮ್ದು ಕರೆಕ್ಟ್ ಮಾಡ್ರೆ ಒಂದು 20-25 ದಿವ್ಸಕ್ಕೆ ಒಂದು ಹಂತ ಬರ್ತದೆ.
ಔಷಧವನ್ನು ತೆಗೆದುಕೊಳ್ಳುವ ವಿಧಾನ ಹೇಗೆ?
ಅದೇ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚುಟ್ಕಿ ತಗೊಳ್ಳೋದು. 180 150 ಒಳಗಡೆ ಇದ್ದವರಿಗೆ, 100 200 ದಾಟ್ತು ಅಂತ ಆದರೆ ಬೆಳಗ್ಗೆ ಸಾಯಂಕಾಲ 7 ಗಂಟೆ ಆಹಾರದೊಳಗೆ, ಕೆಲ ಟೈಮ್ ಮಧ್ಯಾಹ್ನದಲ್ಲೂ ಕೊಡಿಸ್ತೇನೆ. 300 ಹೋದರೆ ಮಧ್ಯಾಹ್ನ ಊಟದೊಳಗೆ 3 ಹೊತ್ತು ತಗೊಳ್ಳೋದು ಅನುಕೂಲ ಆಗ್ತದೆ.
ಈಗ ಇಂಗ್ಲೀಷ್ ಔಷಧಿಯನ್ನು ಈಗಾಗಲೇ ತಗೊಳ್ತಾ ಇರುವವರಿಗೆ ನೀವು ಯಾವ ವಿಧಾನವನ್ನು ಹೇಳ್ತೀರಿ ಔಷಧಿ ತಗೊಳ್ಳಿಕ್ಕೆ?
ಅದೇ ಅವ್ರ ಗುಳಿಗೆಯನ್ನು ಒಂದು ವಾರ ನಂತರ ಸ್ವಲ್ಪ ಕಮ್ಮಿ ಮಾಡ್ತಾ ಮಾಡ್ತಾ ನಮ್ಮ ಔಷಧಿಯನ್ನು 3 ಹೊತ್ತು ಅನುಕೂಲ ಆಗ ತಗತ್ತಾ ಹೋದರೆ, ಅದು ಮನೇಲಿ ಬಂದುಬಿಟ್ಟು ನಾವು ವನಸ್ಪತಿ ಎಲೆನೇ ಕೊಡ್ತೇನೆ. ಡೈರೆಕ್ಟು ಚೆಕಪ್ ಮಾಡೋದು ಯಾವುದೂ ಇಲ್ಲ. ಗಿಡ ಎಲೆ ತಿಂದರೆ 300 ಇದ್ದವರಿಗೆ ಕಹಿ ಆಗೋದಿಲ್ಲ, 180 ಮೇಲೆ ಇದ್ದವ್ರಿಗೆ ಕಹಿ ಆಗೋದಿಲ್ಲ, ಒಳಗಡೆ ಇದ್ದವ್ರಿಗೆ ವಿಷ ಆಗ್ತದೆ. ಆವಾಗ ನಮಗೆ ಶುಗರು ಕಮ್ಮಿ ಇದೆ, ಇವ್ರಿಗೆ ಶುಗರ್ ಇಲ್ಲ, 120 ಇದೆ, ಭಾಳ ವಿಷ ಇರ್ತದೆ. ಆ ಎಲೆ ಮೇಲೆ ನಾನು ಪರೀಕ್ಷೆ ಮಾಡ್ತೇನೆ, 1000 ಕಣ್ಣು ಅಂತ ಎಲೆ, ಅದ್ರ ಮೇಲೆ ಟೆಸ್ಟ್ ಮಾಡ್ತೇನೆ, ಅದರಲ್ಲೇ ನಮ್ಗೆ ಗೊತ್ತಾಗೋಗ್ತದೆ.
ಅಂದರೆ ಯಾವ ರೀತಿ ಅವರ ಕಂಡೀಷನ್ ಇದೆ ಅಂತ ಟೆಸ್ಟ್ ಮಾಡಲಿಕ್ಕೂ ನಿಮ್ಮ ಹತ್ರ ಒಂದು ಎಲೆ ಇದೆ.
ಹಾಂ, ಟೆಸ್ಟ್ ಎಲೆ ಇದೆ, ಎಲೆ ಮೇಲೆ ಟೆಸ್ಟ್ ಮಾಡಿ ನಾನು ಇಂತಿಷ್ಟು ಶುಗರ್ ಇದೆ ಕರೆಕ್ಟ್ ಆಗಿನ ಚೆಕ್ ಮಾಡಿದ್ರು ಸರಿ, ಕರೆಕ್ಟ್ ಲೇಬಲ್ ಹೆಂಗಿದೆ ನಾ ಹೇಳ್ಬಿಡ್ತೇನೆ.
ಮತ್ತೆ ಇಂಗ್ಲೀಷ್ ಔಷಧಿ ತಗೊಳ್ಳುವವರಿಗೆ ಇದು ಮತ್ತೆ ಇಂಗ್ಲೀಷ್ ಔಷಧಿ ಮತ್ತೆ ಈ ಔಷಧದ ನಡುವೆ ಏನಾದರೂ ತಿಕ್ಕಾಟ ಆಗುವುದು, ಆ ರೀತಿ ಸಮಸ್ಯೆಗಳನ್ನು ಉದ್ಭವ,
ಏನು ವನಸ್ಪತಿಗೆ ಏನೂ ಅಪಾಯ ಆಗೋದಿಲ್ಲ. ಮತ್ತೇನು ಕೇಳಿದ್ರೆ ಅದು ನಿಧಾನಾಗಿ ನಮ್ಮ ಔಷಧಿ ವನಸ್ಪತಿ ಸ್ವಲ್ಪ ಲೇಟ್ ಆಗ್ತದೆ, 2 ವಾರ ಹಿಂಗೆ ಬೇಕಾಗ್ತದೆ, ಆಮೇಲೆ ಮೈಗೆ ಹತ್ತುತ್ತಾ ಹೋಗ್ತದೆ, ಯಾವ ಅಪಾಯನೂ ಇಲ್ಲ.
ಪಥ್ಯ ಏನಾದರೂ ಇದೆಯಾ? ಪಥ್ಯಾಹಾರ ನೀವು ಏನಾದರೂ ಸರಿ?
ನಾವು ಹೆಚ್ಚಾಗಿ ಭಾಳ ಎಲ್ಲ ಕಾಯಿಲೆಗೂ ಔಷಧಿ ಕೊಡ್ತೇನೆ ಸಾಮಾನ್ಯ, ಅಂತಂಥ ಕಾಯಿಲೆಗೆ ಮಾತ್ರ ಪಥ್ಯ ಮಾಡಿಸ್ತೇನೆ. ಇಲ್ಲ ಮೈಯೆಲ್ಲ ಅಲರ್ಜಿ, ಗುಳ್ಳೆ ಗಿಳ್ಳೆ ಆದವರಿಗೆ, ಕಜ್ಜಿ ತೋರಿ ಇಂಥವ್ರಿಗಾದರೆ ಕೆಲವು ಇದರ ಆಹಾರ ತಗೊಳ್ಬೇಡಿ ಹೇಳ್ತೇನೆ. ಆದಷ್ಟು ನಾವು ಪಥ್ಯ ಮಾಡಿಸೋದಿಲ್ಲ, ಎಂತಕ್ಕೆಂದ್ರೆ ಮತ್ತು ನಾವು ಔಷಧಿ ಕೊಟ್ಟಾದ್ಮೇಲೆ ಮತ್ತೆ 2 ತಿಂಗಳ ಬಿಟ್ಟಾದ್ಮೇಲೆ ಮತ್ತೆ ಪುನಃ ಶುರು ಆಗ್ಬಾರ್ದಲ್ಲ, ಹಂಗಾಗಿ ನೀವು ಕಂಟಿನ್ಯೂ ಮಾಡ್ತಾನೆ ಇರ್ರಿ, ಏನಾಗೋದಿಲ್ಲ. ಮತ್ತೊಂದು ತಿಂಗ್ಳು ಜಾಸ್ತಿ ಔಷಧಿ ತಗೊಂಡ್ರೆ ಆಯ್ತು, ಅದ್ರಲ್ಲಿ ನಿವಾರಣೆ ಆಗ್ಬಿಡ್ತದೆ.
ಕರೆಕ್ಟ್. ಎಷ್ಟು ಸಮಯ ಬೇಕು ಅಂತ ಹೇಳ್ತೀರಿ ಸಾಮಾನ್ಯ ಒಂದು ಹಂತಕ್ಕೆ ಬರಲಿಕ್ಕೆ ನೀವು ಈ ಔಷಧಿ ತಗೋ?
ಒಂದಂತ ಸಾಮಾನ್ಯ 3 ತಿಂಗಳ, 2.5 ತಿಂಗಳು, 3 ತಿಂಗಳು ಬೇಕೇ ಬೇಕು ಒಂದು ಹಂತಕ್ಕೆ ಬರಲಿಕ್ಕೆ. ಮೂಲವ್ಯಾಧಿ ಗಿಲವ್ಯಾಧಿ ಆದರೆ ಸಾಮಾನ್ಯ ಒಂದು 25 ದಿವಸ, ಒಂದು ತಿಂಗ್ಳಿಗೆ ಕರೆಕ್ಟ್ ಲೇಬಲಿಗೆ ಬಂದ್ಬಿಡ್ತದೆ, ಎಂಥ ಹೆಚ್ಚಿಗೆ ಇದ್ದರೂ.
ಮತ್ತೆ ಈ ಔಷಧವನ್ನು ನೀವು ಎಲ್ಲಿಂದ ಸಂಗ್ರಹಿಸ್ತೀರಿ ಅಥವಾ ನೀವು ಸ್ವತಃ ಬೆಳೀತೀರೋ ಹೇಗೆ?
ನಾವು ಭಾಳಷ್ಟು ಗಿಡಗಳನ್ನ ಬೆಳೆಸಿದ್ದೇನೆ. ಕೆಲವಷ್ಟು ನಾವು ದೇಹ ಮನೆ ಹತ್ತಿರದಲ್ಲೆಲ್ಲ ಬೆಳೆಯುವುದಿಲ್ಲ, ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಂಗಲಿಗೆ ಹೋಗಿ ತರೋ ಸಂದರ್ಭ ಬರ್ತದೆ, ಕೆಲವು ದೊಡ್ಡ ದೊಡ್ಡ ಹೊಳೆ ಸೈಡ್ ಇರ್ತದೆ, ಎಲ್ಲ ಒಂದು 2 ಕಿಲೋ 3 ಕಿಲೋಮೀಟ್ರಿಗೆ ಹೊಳೆ ಇದೆ, ಆ ಹೊಳೆ ಕಡೆ ಸೈಡಿಗೆಲ್ಲ ಹೋಗಿ ತಂದ್ಕೊತೇನೆ ನಾನು. ಹೆಚ್ಚಾಗಿ ಗುರುವಾರ ಭಾನುವಾರ ನೀಡ್ತೇನೆ ಔಷಧಿ. ಆದರೂ ವಾರ ತಪ್ಪೆಲ್ಲ ಬರ್ತಾರೆ, ಗುರುವಾರ ಆಯ್ತಾರೆ ನಾವು ಇದ್ದೇ ಇರ್ತೇನೆ, ಔಷಧಿ ಕೊಟ್ಟೇ ಕೊಡ್ತೇನೆ. ಅಜ್ಜ ಅಪ್ಪನ ತಂದೆಯವ್ರ ಕಾಲದಿಂದನೂ ಅದು ಹಂಗೆ ನಡ್ಸ್ಕೊತ ಬಂದಿದ್ದಾರೆ. ಮತ್ತು ನಮ್ಮ ಚೌಡೇಶ್ವರಿ ಇದರಿಂದ ಒಂದು ದೇವ ಶಕ್ತಿಯಿಂದ ಕೊಡ್ತಾ ಇದ್ದೆ ನಾನು, ನೆನೆಸೋದು ಕೊಡೋದು.
ಎಷ್ಟು ಪ್ರಮಾಣ ಪ್ರತಿಶತ ಎಷ್ಟು ಪರಿಣಾಮಕಾರಿ ಅಂತ ಹೇಳ್ತೀರಿ? ಈಗ ಉದಾಹರಣೆಗೆ ಒಂದು 100 ಜನ ನಿಮ್ಮ ಹತ್ರ ಔಷಧಿ ಒಯ್ದರೆ ಅದರಲ್ಲಿ ಎಷ್ಟು ಶೇಕಡ ಜನರಿಗೆ ಅದು ಪರಿಣಾಮ ಬೀರಿದೆ ಅಂತ ಹೇಳಿ ನಿಮ್ಮ ಅಭಿಪ್ರಾಯ?
ಅಂದರೆ ಕೆಲವರಿಗೆ ಈಗ ವನಸ್ಪತಿಯಲ್ಲಿ ನಿಮ್ಮ ಮೂಲ ಏನಂದ್ರೆ ಮನಸ್ಸು ಕೊಟ್ಟು ಮಾಡಬೇಕು, ಅವ್ರಿಗೆ ತೃಪ್ತಿ ಮನಸ್ಸಿದ್ರೆ ಮಾತ್ರ ಅದು ಮೈಗೂಡುತ್ತದೆ. ಇಲ್ಲಳಾದ್ರೆ ಹಾಂ ಏನೋ ಕೊಡ್ತಾರೆ, ಏನೋ ತಗೋತಾರೆ, ಮತ್ತೊಬ್ಬರು ಹೇಳ್ತಾರೆ, ಆ ಕಡೆ ಎಲ್ಲ ನಡೀತಾರೆ, ಹಂಗಲ್ಲ. ಅದೊಂದು ಶ್ರದ್ಧೆ ಬೇಕು, ನಮಗೂ ಬೇಕು ಅವ್ರಿಗೂ ಬೇಕು. ಆ ರೀತಿ ಮಾಡಿದ್ರೆ ಕರೆಕ್ಟ್ 100ಕ್ಕೆ 80-90ರಷ್ಟು ನಾ ಆರಾಮ ಮಾಡಿದ್ರೆ ನನಗೆ ಗ್ಯಾರಂಟಿನೇ ಇದೆ. ಮತ್ತು ನಮ್ಮ ಪಟ್ಟಿಯಲ್ಲಿ ಆದವ್ರಿಗೂ ಬರ್ಸಿಟ್ಟಿದ್ದೇನೆ, ಗುಣ ಆದವರು ಏನು ತೊಂದರೆ ಇಲ್ಲದೆ ಬರೆದಿಟ್ಟಿಗೆ ಹೋಗಿದ್ದಾರೆ.
ಸಾಮಾನ್ಯ ಯಾವ್ಯಾವ ಪ್ರದೇಶದ ಜನರು ನಿಮ್ಮ ಹತ್ರ ಬಂದು ಔಷಧಿಯನ್ನು ಒಯ್ದಿದ್ದಾರೆ?
ನಮ್ದು ಹೆಚ್ಚಾಗಿ ಗೋವಾ, ನಾವಿಲ್ಲಿ ಕಡೆಯವರು, ಇತ್ಲ ದಾವಣಗೆರೆ, ಹಾವೇರಿ, ಬೈಲಹೊಂಗಲ, ಧಾರವಾಡ, ಹುಬ್ಳಿ ಅಂತೂ ಫೇಮಸ್ಸು ನಮ್ಮದು. ಆ ಕಡೆ ಬಿಜಾಪುರ ಗಿಜಾಪುರ ಬಂದಾರೆ, ರಾಯಚೂರು ಬಿಜಾಪುರ ಕಡೆಯವರೆಲ್ಲ ಭಾಳ ಜನ ಬಂದಾರೆ. ನಮ್ಮ ಹತ್ರಕ್ಕೆ ಇಲ್ಲ, ಭಾಳ ಹೊರಗಿನ ಜನ ಭಾಳ ಜನಿಗೆ ಒಳ್ಳೆ ಒಳ್ಳೆಯದಾಗಿದೆ. ಬೆಂಗಳೂರು ಕಡೆಯವರಿಗೆಲ್ಲ ಭಾಳ ಮಂದಿಗೆ ಆರಾಮಾಗಿದ್ದಾರೆ.
ಈಗ ಹೇಗೆ ಪ್ರಥಮ ಬಾರಿಗೆ ಬಂದು ಒಯ್ದ ನಂತರ ಆನಂತರ ಅವರಿಗೆ ಕೊರಿಯರು ಅಥವಾ ಬೇರೆ ವಿಧಾನದ ಮೂಲಕ ಸ್ವೀಕರಿಸ್ಬೋದು ಅಥವಾ ಪ್ರತಿ ಬಾರಿಯೂ ಬಂದೇ ಹೋಗಬೇಕು, ಯಾವ ರೀತಿ?
ನಾ ಹೆಚ್ಚಾಗಿ ಫಸ್ಟಿನ ಬಾರಿ ನಮ್ಮ ದೇವಿಗೆ ಪೂಜಾ ಸಾಮಾನೆಲ್ಲ ತಂದಿಟ್ಟು ನಮ್ಮ ಗುಣಮುಖರಾಗಿ ಹೇಳ್ಕೇಳ್ರಿ, ನಾವು ಹೇಳ್ಕೊತೇವೆ. ಅದಕ್ಕೆ ಬಂದಂಥ ಕಾಯಿಗಳನ್ನೆಲ್ಲ ಶುಕ್ರವಾರ ಮಂಗಳವಾರ ಪೂಜೆ ಕೊಡ್ತೇನೆ. ದೇವಿಗೆ ಒಡೆದು ಅದಕ್ಕೆಲ್ಲ ಆರಾಮಾಗಲಿ, ಆರೋಗ್ಯ ಮಾಡಿಕೊಡಪ್ಪ, ಬೇಡ್ಕೊಂಡಿದ್ದಾರೆ, ನೀವು ಒಳ್ಳೇದಾಗಲಿ ಅಂತ ಹೇಳ್ತೇವೆ. ಕಡೆಗೆ ನಂತರ ಅಡ್ರೆಸ್ ಎಲ್ಲ ಬರೆದಿರ್ತಾನೆ, ಎಲ್ಲರ ವಾಟ್ಸಪ್ನಲ್ಲಿ ಹಾಕ್ತಾರೆ, ಪುನಃ ಕಡೆ ನಾ ಕಳಿಸ್ಕೊಡ್ತೇನೆ. ಯಾಕೆಂದ್ರೆ 4-5 ತಿಂಗಳು ಮಾಡಬೇಕಾಗ್ತದಲ್ಲ. ಒಂದು ಪೌಡ್ರ್ ಸಲುವಾಗಿ ಬೆಂಗಳೂರಿಂದೆಲ್ಲ ಗೋವಾದಿಂದೆಲ್ಲ ಬರ್ಲಿ ಪೂರೈಸೋದನ್ನು ಹೆಚ್ಚಾಗಿ ಕೊರಿಯರ್ ಮಾಡ್ತಾನೆ, ಆದಷ್ಟು ಬೇಡಿಕೆ ಇದ್ದದೆ ಮಾಡ್ತಾನೆ.
ಈಗ ಔಷಧದಲ್ಲಿ ಅವರಿಗೆ ಒಂದೇ ರೀತಿ ಇರ್ತದ ಅಥವಾ 2-3 ಔಷಧವನ್ನು ಏಕಕಾಲದಲ್ಲಿ ಸೇವಿಸೋದಿರ್ತದೆ, ಯಾವ ರೀತಿ?
ಈ ಕೆಲವು ಕಡೆ ಮೂಲವ್ಯಾಧಿಗೆಲ್ಲ 2-3 ಟೈಮ್ ಇರ್ತದೆ, 2-3 ನಮೂನಿ ವಿಧಾನ ಇರ್ತದೆ. ಬೇರು ನಿಕ್ಬೇಕು, ನೀರಲ್ಲಿ ನೆನೆಸುವ ಚಕ್ಕೆ ಕುಡಿಬೇಕು, ಪೌಡ್ರ್ ಅನ್ನಕ್ಕೆ ಹಾಕಿ ಊಟ ಮಾಡಬೇಕು, ಅದು 5, 6, 7 ನಮೂನಿ ಇರ್ತದೆ ಮೂಲವ್ಯಾಧಿ. ಬೇರೆ ಬೇರೆ ಬೇರೆನೇ ಕೊಡ್ತೇನೆ, ಬೇರೆ ಬೇರೆ ಉಪಯೋಗಿಸಿ ಬೇರೆ ಬೇರೆ ಮಾಡಿ ಅನುಕೂಲ ಆಗ್ತದೆ. ಅದು ಹಾಗೆ ಆಗ್ತದೆ, ನಮ್ಗೆ ಗ್ಯಾರಂಟಿ ಇದೆ ಅಂತ ಭಾಳ ಜನಿಗೆ ಕೊಟ್ಟಿದ್ದೇನೆ. ಆದವ್ರು ಇದ್ದಾರೆ, ಭಾಳ ಹೆಚ್ಚಿಗೆ ಆದವ್ರು ದಾವಣಗೆರೆ ಸೈಡೆಲ್ಲ ಇದ್ದವ್ರಿಗೂ ನಾನು ಆರಾಮ ಮಾಡಿದ್ದೇನೆ.
ಅಂದರೆ ಕೆಲವು ರೋಗಕ್ಕೆ ಒಂದೇ ವಿಧವಾದ ಔಷಧ, ಕೆಲವು ರೋಗಕ್ಕೆ ಬಹು ವಿಧವಾದ ಔಷಧ ಇರ್ತದೆ ಅಂತ ಹೇಳಿ.
ಅಲ್ಲಲ್ಲ, ಬಹುದೇಶ ಇರ್ತದೆ. ಈ ಶುಗರಿಗೆಲ್ಲ ಒಂದೇ ಥರದ ಔಷಧಿ ಇರ್ತದೆ. ಹಾಗೆ ಇದ್ದರೆ ಬೇರು ಕೊಡ್ತೇನೆ, ಹೆಚ್ಚಿಗೆ ಇದ್ದರೆ ಕಂಟ್ರೋಲ್ ಆಗಲಿಲ್ಲ, ಒಂದನೇ ಬಾರಿ ಕಂಟ್ರೋಲ್ ಆಗಲಿಲ್ಲ ಹಾಳಾದರೆ ಆ ಥರ ಬೇರೆ ಬೇರುಗಳು ತೆಗೆದು ಮಜ್ಜಿಗೆಲ್ಲ ಅಥವಾ ಹಾಲಲ್ಲಿ ತೆಗೆದು ತಗೊಂಡ್ರು ಅದರಲ್ಲೂ ಶುಗರ್ ಏಕದಮ್ ಕಂಟ್ರೋಲ್ ಆದವರು ಇದ್ದಾರೆ.
ಒಟ್ಟಿನಲ್ಲಿ ಶ್ರದ್ಧೆ ಬೇಕು, ಆ ಶ್ರದ್ಧೆ ನಂಬಿ ಔಷಧವನ್ನು ತಗೊಳ್ಬೇಕು, ನಿಯಮಿತವಾಗಿ ಔಷಧವನ್ನು ತಗೊಳ್ಬೇಕು ಮುಖ್ಯವಾಗಿ.
ಹಾಂ, ಶ್ರದ್ಧೆ ಬೇಕು, ಹೌದು, ತಾಳ್ಬೇಕು, ಹೌದು ಹೌದು.
ಹಾಗಾಗಿ ಅದ್ರ ಬಗ್ಗೆ ಮತ್ತೆ ಮುಂದೆ ಇಲ್ಲಿ ಬರಬೇಕಿದ್ರೆ ಯಾವ ರೀತಿ ಪ್ರಿಪ್ರೇಷನಲ್ಲಿ ಬರಬೇಕು ಅವರು? ಕಾಯಿ, ಹೂವು, ಹಣ್ಣು ಅಥವಾ ಯಾವ ರೀತಿ ಏನನ್ನು ಒಯ್ಬೇಕು ಅನ್ನೋದ್ರ ಬಗ್ಗೆ.
ಹಾಂ, ಕಾಯಿ ಹೂವು ಹಣ್ಣು ಹಂಪಲು ಇಂಥದ್ದೆಲ್ಲ ತಗೊಂಡು ಪೂಜೆ ಬಂದು ದೇವ್ರಿಗೆ ಕಾಯಿ ಇಟ್ಟೆ ಬೇಡ್ಕೊಂಡು ಅದ್ರ ಮೇಲೆ ಔಷಧಿ ಕೊಡ್ತಾನೆ. ದೇವರು ನಮಗೆ ಇರಪ್ಪ, ನಾವೇನು ಅದು ಬಿಸ್ನೆಸ್ ವ್ಯವಹಾರ ಅಲ್ಲ, ಔಷಧ ಅಂತ ಬಂದಿದೆ ನಡ್ಕೊಂಡು ಹೋಗ್ಲಿ ಮತ್ತು ಜನರಿಗೆ ಒಳ್ಳೇದಾಗಲಿ ಒಂದು ಸೇವೆ ಲೆಕ್ಕದಲ್ಲಿ ಮಾಡ್ತಾ ಇದ್ದೆ ನಾನು. ಆ ಅನಾದಿಂದನೂ ಕೊಡ್ತಾ ಇದ್ದಾರಲ್ಲ, ಮತ್ತು ಇಲ್ಲಿ ಮಾತು ಇದೆ, ಇಲ್ಲಿ ಬಂದು ಹೋದರೂ ಆರಾಮಾಗ್ತದೆ ಹೇಳುವಂಥ ಭಾವನೆ ಇಟ್ಕೊಂಡೇ ಬರಬೇಕು. ಹಿನ್ನ ತಂದೆ ಅಜ್ಜ ಎಲ್ಲ ಹಾಗೆ ಹೇಳ್ತಿದ್ರು, ಇಲ್ಲಿ ಬಂದು ಒಂದು ಹುಂಡು ನೀರಾಗಲಿ ಒಂದು ಪ್ರಸಾದ ಅನ್ನೋದ್ರೆ ಆರೋಗ್ಯ ಧನ್ವಂತರಿ ಇದೆ ಅಂತ ಹೇಳ್ತಿದ್ರು. ಚೌಡೇಶ್ವರಿ ಅಷ್ಟು ಮಹತ್ವ ಇದೆ ಹೇಳಿದ ಆಗಿದಾಗಿದ್ದಾರೆ, ಭಾಳ ಜನಿಗೆ ಒಳ್ಳೆಯದು.
ಅಂದರೆ ಅವ್ರು ಹೇಳೋ ಪ್ರಕಾರ ಒಂದು ದೈವದ ನಂಬಿಕೆ, ಇನ್ನೊಂದು ಅವರು ಕೊಡುವ ಔಷಧ, ಎರಡೂ ಸೇರಿ ಇಂತಹ ಒಂದು ಏನು ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತ ಹೇಳಿ ಅವರ ಅಭಿಪ್ರಾಯ.
ಔಷಧ
ಮತ್ತೊಂದು ಅಂತಂದರೆ, ಇವಾಗ ಒಂದು ಔಷಧಿ ತಗೊಂಡು ಒಂದು 3-4 ತಿಂಗಳ ಕಳೀತು, ಅವರಿಗೆ ಕಂಟ್ರೋಲಿಗೆ ಬಂತು. ಆನಂತರ ಇಂಗ್ಲೀಷ್ ಔಷಧಿಯನ್ನು ಇದನ್ನು ಎರಡೂ ಬಿಡ್ಬೋದಾ ಅಥವಾ ಇಂಗ್ಲೀಷ್ ಔಷಧಿ ಬಿಟ್ಟು ಇದನ್ನು ಮುಂದುವರಿಸೋದಾ? ನೀವು ಯಾವುದನ್ನು ಸಲಹೆ ಮಾಡ್ತೀರಿ ಅವರಿಗೆ?
ಹೆಚ್ಚಾಗಿ ನಮ್ಮದು ಇಂಗ್ಲೀಷ್ ಮೆಡಿಷನ್ನು ಎರಡು ಕೂಡ ಉಪಯೋಗಿಸೋದು. ಒಂದು ತಿಂಗಳ ನೋಡಿ ನಂತರ ಕಡೆ ನಮ್ಮದು ಒಂದು 2 ತಿಂಗಳು ಹೆಚ್ಚಿಗೆ ಮಾಡಿ ಎರಡು ಬಿಡ್ಬೋದು, ಎರಡು ಬಿಡ್ಬೋದು. ಶುಗರಿಗೆಲ್ಲ ಏನು ತೊಂದರೆ ಇಲ್ಲ, ಮೂಲವ್ಯಾಧಿಗೂ ವಾಸಿ ಆಗ್ತದೆ. ಭಾಳ ಥರ ಕಾಯಿಲೆಗಳಿಗೆಲ್ಲ ಅದೇ ರೀತಿ ಕೊಡ್ತೇನೆ. ಅದೇ ರೀತಿಯೇ ಭಾಳ ವರ್ಷಗಟ್ಟಲೆ ಮಾಡೋದು ಬೇಕಾಗೋದಿಲ್ಲ.
ನೋಡಿ, ವಾಸ್ತವವಾಗಿ ಇಂಗ್ಲಿಷ್ ಔಷಧದಲ್ಲಿ ಏನು ಕೇಳಿದ್ರೆ, ಮಧುಮೇಹಕ್ಕೆ ನೀವು ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಆರಂಭ ಮಾಡಿದ್ರಿ ಅಂತಂದರೆ ಬಹುತೇಕ ಲೈಫ್ ಲಾಂಗ್ ನೀವು ಔಷಧಿ ತಗೊಳ್ತಾ ಇರೋದು ಅಂತಲೇ ಅದು. ಆದರೆ ಇವರ ಔಷಧಿಯಲ್ಲಿ ನೀವು ಔಷಧವನ್ನು ತೆಗೆದುಕೊಂಡು ಅದರ ಪರಿಣಾಮ ಸರಿಯಾಗಿ ಆಗಲಿಕ್ಕೆ ಶುರುವಾಯಿತು ಅಂತ ಆದಮೇಲೆ ನೀವು ಔಷಧವನ್ನು ಬಿಟ್ಟು ಸಾಮಾನ್ಯ ಜೀವನವನ್ನು ನಡೆಸಬಹುದು ಅಂಥ ಅವಕಾಶಗಳಿದೆ. ವಾಸ್ತವವಾಗಿ ನಾನು ಸಹಿತ ಒಂದು ಬೇರೆ ಒಂದು ಸಮಸ್ಯೆಯಿಂದ ಡಯಾಬಿಟಿಸ್ ಶುರುವಾಗಿ ಆನಂತರ ಯಾವುದೇ ಔಷಧಿ ಮಾಡದೆ ಇವರಿಂದನೇ ಔಷಧಿ ತಗೊಂಡು ಪರಿಪೂರ್ಣ ಗುಣಮುಖವಾಗಿ ಈಗ ಯಾವುದೇ ಔಷಧ ಬಳಸದೆ ನಾನು ಆರೋಗ್ಯದಿಂದ ಜೀವನವನ್ನು ನಡೆಸ್ತಾ ಇದ್ದೇನೆ. ಹಾಗಾಗಿ ಇದೇ ರೀತಿ ವೀಕ್ಷಕರಿಗೂ ಸಹಿತ ಈ ಒಂದು ಔಷಧದಿಂದ ಒಂದು ಒಳ್ಳೆಯ ಪರಿಣಾಮ ಆಗಲಿ ಮತ್ತು ಅವರಿಗೆ ಅನಾರೋಗ್ಯದ ಸಮಸ್ಯೆ ಬಗೆಹರಿಲಿ ಅನ್ನೋ ಉದ್ದೇಶದಿಂದಲೇ ನಾನು ಇವತ್ತು ಇವರನ್ನು ಸಂಪರ್ಕಿಸಿ ವಿವರವನ್ನು ಕಳಿಸ್ತಾ ಇರುವುದು, ನಿಮ್ಗೆ ನೀಡ್ತಾ ಇರುವುದು.